ಫಸ್ಟ್ ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ ಕರೆಗಾಗಿ ಬೆಲ್ ಐಕಾನ್ ಗೆ ಪ್ರೆಸ್ ಮಾಡಿ ಭಾರತ ದೇಶ ಪುಣ್ಯ ಭೂಮಿ ಸಂಸ್ಕೃತಿ ಸಂಸ್ಕಾರಗಳಿಂದ ಬೆಳೆದಂತ ಭೂಮಿ ಸಾಧು ಸಂತರು ಮಠ ಮಾನ್ಯರು ನಡೆದಂತ ಈ ಒಂದು ಭೂಮಿ ಒಳಗ ಮಣ್ಣೆ ನಡೆದಂತ ಒಂದು ಘಟನೆ ಸಹೋದರಿ ನೇಹಾ ಹಿರೇಮಠ ಅವರ ಕಗ್ಗೊಲೆ ಅಮಾನವೀಯ ಇದನ್ನು ಯಾರು ಕೂಡ ಚಲಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಒಂದು ಘಟನೆ ಇಂಥ ಒಂದು ಘಟನೆಗೆ ಈಗಿನ ಸರ್ಕಾರದವರೇನು ಕಣ್ಣು ಮುಚ್ಚಿ ಅಂತ ಹೇಳಿ ಕೇಳಬೇಕಾಗ್ತದೆ ನಾವು ಈಗೆಲ್ಲ ಹಲವಾರು ಮುಖಂಡರು ಮಾತಾಡಿದರು ಭಾವನಾತ್ಮಕವಾಗಿ ಮಾತಾಡಿದರು ಕೆಲವೊಂದು ಕೂಡ ಮಾತಾಡಿದರು ಅದು ಯಾಕ ಮುಖ ಬರ್ತದಪ್ಪ ಅಂದ್ರ ಒಂದು ಕ್ಷಣ ಇವತ್ತು ನೇಹ ಹಿರೇಮಾ ಒಬ್ಬರೇ ಅಲ್ಲ ನಮ್ಮ ಮನೆ ಒಳಗನ ನಮ್ಮ ಮಗಳು ನಮ್ಮ ತಂಗಿಗೆ ಏನಾರ ಆಗಿತ್ತಪ್ಪ ಅಂದ್ರೆ ಏನು ಒಂದು ಭಾವನೆ ಬರ್ತದೆಯೋ ಅದನ್ನೆಲ್ಲವನ್ನು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಇಂಥದ್ದು ಒಂದೇ ಒಂದು ಇವತ್ತೇನು ನಾವು ಯೋಗಿ ಆದಿತ್ಯನಾಥ್ ಅಂತವರಲ್ಲ ಗುಲ್ಡೋಜರ್ ಬಾಬಾ ಅಂತ ಒಂದು ನಿರ್ಣಯ ತಗೊಳ್ಳುವಂತ ಒಂದು ಶಕ್ತಿ ಬೇಕಾಗಿದೆ ಅದು ಈ ಈ ಸರ್ಕಾರದಲ್ಲಿ ಇಲ್ಲ ಈ ಸರ್ಕಾರದವರು ಕೇವಲ ರಾಜಕೀಯ ರಾಜಕೀಯ ದೃಷ್ಟಿಯಿಂದ ಒಬ್ಬರಿಗೆ ಸಪೋರ್ಟ್ ಮಾಡುವ ನಿರ್ ನಿಟ್ಟಿನಲ್ಲಿ ನಾವೇನೋ ಒಂದು ನಿರ್ಣಯ ತಗೋತಾ ಇದ್ದೇವೆ ಅದನ್ನ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಅದನ್ನು ಸ್ಪಷ್ಟವಾಗಿ ಖಂಡಿಸ್ತೀವಿ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ ಇವತ್ತು ಯಾವುದೇ ಜಾತಿ ಧರ್ಮ ಇರಲಿ ಯಾರ ಅನ್ಯಾಯ ಮಾಡ್ಯಾರ ಅವರಿಗೆ ಹುಡುಗ ಮಾಡಿದ ಅವಾಗ ಕೈ ಕಡಿಯುವಂತದ್ದು ಇಂಥ ಖರ್ಚವನ್ನು ಮಾಡಿದಂತ ಹೆಂಗ ಒಂಬತ್ತು ಸಲ ಜೋರಿ ಎಂದು ಬಂದಾರಲ್ಲ ಅದೇ ಶಿಕ್ಷೆಯನ್ನ ಅವರಿಗೆ ಪಟ್ಟು ಕೂಡ ತಪ್ಪಾಗ್ಲಿಕ್ಕೆ ಅನ್ನೋ ಮಾತಾಡಿ ಈ ಸಂದರ್ಭದೊಳಗೆ ಹೇಳ್ತೀನಿ ಒಟ್ಟಿನೊಳಗ ಈ ಸರ್ಕಾರ ಸುವ್ಯವಸ್ಥೆಯನ್ನ ಕಾಪಾಡುವಲ್ಲಿ ಸಂಪೂರ್ಣವಾಗಿ ಫೇಲ್ ಆಗಿದೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಅವ್ರಿಗೆ ಈ ಅನ್ಯಾಯದ ಕಡೆ ಎಲ್ಲೂ ಲಕ್ಷ ಇಲ್ಲ ಅಂತ ಹೇಳಿ ತಪ್ಪಾಗಲಿಕ್ಕೆಲ್ಲ ಕೆಲವು ಬೇಜವಾಬ್ದಾರಿಯಿಂದ ಹೇಳಿಕೆ ಕೊಟ್ಟದನ್ನ ವಾಟ್ಸ್ಆಪ್ ಅಲ್ಲಿ ನೋಡಿದ್ದೀನಿ ನಾನು ಅದೇನೋ ಪ್ರೇಮ್ ಇತ್ತು ಯಾವುದರ ಇರಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೂ ಇವತ್ತು ಮಜ್ವಾದ್ಮೇಲೆ ಡೈವರ್ಸ್ ಅಥವಾ ಕೋರ್ಟ್ ಕಾನೂನದ ಇದನ್ನು ಬಂದು ಒತ್ತಾಯ ಪೂರ್ವಕವಾಗಿ ಪಕ್ಕದಂತ್ರ ಎಂತಾದಿದು ಇದನ್ನ ಎಲ್ಲರೂ ಕೂಡ ಖಂಡಿಸ್ತೀವಿ ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ನೇಹ ಹಿರೇಮಠ ಏನೋ ಒಂದು ಕಗ್ಗೋಲೆ ಆಗಿದೆ ಅದನ್ನ ನಾವು ಖಂಡಿಸ್ತೀವಿ ಅವರ ಕುಟುಂಬಕ್ಕೆ ಅದನ್ನ ಯಾವ ತರ ಮಾತಾಡೋದು ಗೊತ್ತಾಗಲಿಲ್ಲ ಯಾಕಂದ್ರೆ ಆ ಕೋಶ ಯೋಜನೆ ಸಹನೆ ಮಾಡಿಕೊಳ್ಳುವಂತ ಶಕ್ತಿ ಜೊತೆಗೆ ನಾವೆಲ್ಲರೂ ಆ ಕುಟುಂಬದ ಜೊತೆಗೆ ಇದ್ದೀವಿ ನ್ಯಾಯ ಸಿಗುವವರೆಗೆ ನಾವು ಬಿಡೋದಿಲ್ಲ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ ನಾನು ಮಾತುಕತೆ ಮಾಡ್ತೇನೆ ಎಲ್ಲರಿಗೂ ನಮಸ್ಕಾರ